ಹಾಯ್, ನಮಸ್ತೆ ಎಲ್ರಿಗೂ. ಇವತ್ತೊಂದು ವಿಶೇಷವಾದ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. Welcome back ನಿಮ್ಮೆಲ್ರಿಗೂ ಕೂಡ. ಸೊ ನನಗೆ ಗೊತ್ತಿದೆ ಎಲ್ಲರೂ ಮನೇಲಿ ಇವಾಗ ವರಮಹಾಲಕ್ಷ್ಮಿ ಹಬ್ಬ, ಲಕ್ಷ್ಮಿ ಹಬ್ಬ, ಹಾಗೆ ಕೆಲವೊಂದಷ್ಟು ಪೂಜೆ ಪುನಸ್ಕಾರಗಳನ್ನ ಮಾಡ್ಕೊತಾ ಇರ್ತೀರಿ. ಆದರೆ ನಾವು ಸಾಕಷ್ಟು ಗೊತ್ತಿಲ್ಲದೇನೋ ಗೊತ್ತಿದ್ದೋ ತಪ್ಪುಗಳನ್ನ ಮಾಡಿರ್ತೀವಿ ಮನೇಲಿ. ಹಾಗಾಗಿ ದಾರಿದ್ರ್ಯ ದೇವತೆ ಅನ್ನೋದು ನೆಲೆಸಿರುತ್ತೆ ಅಂತ ಹೇಳ್ತಾರೆ. ಅಂದರೆ ಎಲ್ಲಿ ಒಂದು ಕೆಲವೊಂದು ಕೆಟ್ಟ ವಿಚಾರಗಳು ನಡೀತಾ ಇರುತ್ತೆ, ನೆಗೆಟಿವಿಟಿ ಜಾಸ್ತಿ ಇರುತ್ತೆ, ಹಾಗೆ ಮನೇಲಿ ಗಂಡ ಹೆಂಡತಿ ಜಗಳ, ಮಕ್ಕಳ ಜಗಳ, ಸೊ ಜೊತೇಲಿ ಒಬ್ರಿಗೊಬ್ಬರು ಹೊಂದಾಣಿಕೆ ಇರಲ್ಲ, ಎಲ್ಲ ಕೆಲಸದಲ್ಲೂ ತಡುಕು, ಹಣಕಾಸಿನ ವಿಚಾರ, ಆರೋಗ್ಯ ಸಮಸ್ಯೆ, ಪ್ರತಿಯೊಂದಕ್ಕೂ ಕೂಡ ಕೆಲವೊಬ್ಬರು ಹೇಳ್ತಾ ಇರ್ತಾರೆ ದರಿದ್ರ ದೇವತೆಯ ಒಂದು ಸ್ಥಾನ ಅಲ್ಲಿದ್ದರೆ ಈ ಥರ ಆಗುತ್ತೆ ಅಂತೇಳಿ. ಇದ್ರ ಬಗ್ಗೆ ನನಗೆ ಮುಂಚೆ ಯಾವುದೇ ರೀತಿ ಮಾಹಿತಿ ಇರಲಿಲ್ಲ. ಬಟ್ ಆದರೆ ನಮ್ಮ ಫ್ಯಾಮಿಲಿಗಳಲ್ಲಿ ಕೆಲವೊಂದಷ್ಟು ಜನ ಇದನ್ನು ಫಾಲೋ ಮಾಡ್ತಾಯಿದ್ರು. ಅವ್ರು ನಮಗೆ ಸಜೆಷನ್ಸ್ ಮಾಡಿದ್ದು, because ತುಂಬ ಕಷ್ಟದಲ್ಲಿದ್ದೀರಾ, ಹಾಗೆ ಎಷ್ಟೊಂದು ತಪ್ಪುಗಳನ್ನೂ ಕೂಡ ಮಾಡಿದ್ದೀರಾ. ಸೊ ಈ ರೀತಿ ಆದಾಗಲೇ ನಮಗೆ ಈ ಥರ ಎಲ್ಲ ಪೆಟ್ಟು ಬೀಳೋದು. ವರ್ಷಕ್ಕೆ 2 ಸರಿ ಮಾಡ್ಬೋದು ಈ ಹಬ್ಬನ. ಅದರಲ್ಲೂ ಈ ಶ್ರಾವಣ ಮಾಸ ಸ್ಟಾರ್ಟ್ ಆಗೋದಕ್ಕಿಂತ ಮುಂಚೆ ಒಂದು ವಾರ ಏನಿರುತ್ತೆ, ಆಷಾಢದ ಕೊನೆಯ ಶುಕ್ರವಾರ, ಅವಾಗ ಮಾಡ್ತಾರೆ. ಬಟ್ ನನಗೆ ಲಾಸ್ಟ್ ವಾರ ಮಾಡೋದಕ್ಕೆ ಟೈಮ್ ಆಗಲಿಲ್ಲ. ಬಟ್ ಇನ್ನೇನು ಮುಂದಿನ ವಾರ ವರಮಹಾಲಕ್ಷ್ಮಿ ಹಬ್ಬ ಮಾಡಬೇಕು, ಇದು ಮೊದಲನೇ ಶುಕ್ರವಾರ ಅಂತ ಅಂದ್ಕೊಂಡು ಇವತ್ತೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆನೇ ಜ್ಯೇಷ್ಠ ದೇವಿ ಪೂಜೆ ಅಂತಲೂ ಕರೀತಾರೆ ಈ ದಾರಿದ್ರ್ಯ ದೇವತೆ ಪೂಜೆನ. ಸೊ ಈ ಪೂಜೆನ ಮುಗಿಸಿದಾದ್ಮೇಲೆ ಮತ್ತೆ ಕೆಲವೊಂದಷ್ಟು ನೀತಿ ನಿಯಮಗಳನ್ನ ಅನುಸರಿಸಿ ಸಂಜೆಗೆ ನಾನು ಲಕ್ಷ್ಮೀ ಪೂಜೆ ಮಾಡಬೇಕು ಅಂತೇಳಿ ಎಲ್ಲದೂ ಕೂಡ ಹಣಿ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಈ ಜ್ಯೇಷ್ಠ ಲಕ್ಷ್ಮೀ ಪೂಜೆನ ಮಾಡ್ಕೊತಾ ಇದ್ದೀನಿ. ಫ್ರೆಂಡ್ಸ್, ಇಲ್ಲಿವರೆಗೂ ನನಗೆ ಗೊತ್ತಿರುವಂಥ ಇನ್ಫಾರ್ಮೇಷನ್ ಹಾಗೆ ಹೇಗೆ ಮಾಡಬೇಕು ಮತ್ತು ಪ್ರತಿಯೊಂದನ್ನು ಈ ಪೂಜೆಯಲ್ಲಿ ಏನೇನೆಲ್ಲ ನಾವು ಇದೆ, ಈ ಪೂಜೆ ಬಗ್ಗೆನೇ ಮಾಹಿತಿ ಇದೆ, ಅದನ್ನು ಶೇರ್ ಮಾಡ್ಕೊತೀನಿ. ದಯವಿಟ್ಟು ಸ್ಕಿಪ್ ಮಾಡದೆ ನೋಡಿ, ಎಲ್ಲ ರೀತಿಯ ಕ್ವಶನ್ಸ್ಗಳು ಕೂಡ ನಾನು ಆನ್ಸರ್ ಮಾಡಿರ್ತೀನಿ. ಗೊತ್ತಿಲ್ಲ, ನಾನು ಇನ್ನೊಬ್ಬರನ್ನ ನೋಡಿ ಕಲ್ತಿದ್ದೀನಿ. ಹಾಗೆ ಇದು ನಾನು ಎರಡನೇ ಸರಿ ನನ್ನ ಮನೆಯಲ್ಲಿ ಮಾಡ್ತಾ ಇರುವಂಥದ್ದು. ಸೊ ತುಂಬ ಬದಲಾವಣೆ ಆಗಿದೆ ಫ್ರೆಂಡ್ಸ್. ಹೌದು, ನಿಜಕ್ಕೂ ಒಂದು ವರ್ಷದ ಹಿಂದೆ, I think ಒಂದು 9 ತಿಂಗಳ ಹಿಂದೆ ಈ ಪೂಜೆಯನ್ನು ಮಾಡಿದ್ದು, ತುಂಬಾ ಬದಲಾವಣೆ ಆಗಿದೆ. ಯಾರಿಗೋ ಕೇಡು ಬಯಸೋದಕ್ಕಿಂತ ನಮ್ಮ ಫ್ಯಾಮಿಲಿ ಅಥವಾ ನನ್ನ ಜೀವನವನ್ನು ನಾನು ನೋಡ್ಕೊತಿದ್ದೀನಿ, ಹಾಗೆ ನನ್ನ ಒಂದು ಒಳಿತನ್ನು ನಾನು ಕಾಪಾಡ್ಕೊತಾ ಇದ್ದೀನಿ, ಅದಕ್ಕೋಸ್ಕರ ಆದರೂ ಏನಾದರೂ ಮಾಡಬೇಕು ಅಂತ ಅಂದ್ಕೊಂಡ್ರೆ ಖಂಡಿತ ಈ ಪೂಜೆನ ಫಾಲೋ ಮಾಡ್ಬೋದು. ಅವರೇ ಮಾಡಬೇಕು ಇವರೇ ಮಾಡಬೇಕು ಅಂತಿಲ್ಲ. ಮನೇಲಿ ಗೃಹಿಣಿ ಅಂದರೆ ಮೇನ್ ಯಾರಿರ್ತಾರೆ ಅವರು ಈ ಪೂಜೆನ ಖಂಡಿತ ಮಾಡ್ಬೋದು. ಸೊ ಈ ದಾರಿದ್ರ್ಯ ದೇವತೆನ ಹೊರಗೆ ಕಳಿಸಿದ ಮೇಲೇ ಅವರ ಅಕ್ಕ ತಂಗಿಯರಾಗಿರುವಂಥ ಲಕ್ಷ್ಮಿ, ಅಷ್ಟಲಕ್ಷ್ಮಿ, ಧನಲಕ್ಷ್ಮಿ, ಧಾನ್ಯಲಕ್ಷ್ಮಿ, ಸಂಪತ್ ಲಕ್ಷ್ಮಿ, ಸೊ ಪ್ರತಿಯೊಬ್ಬರನ್ನೂ ಕೂಡ ನಾವು ಒಳಗಡೆ ಕರ್ಕೋಬೋದು. ಸೊ ಫ್ರೆಂಡ್ಸ್, ಇದಕ್ಕೆ ಕೆಲವೊಂದಷ್ಟು ಕತೆಗಳಿದೆ. ಆ ಕತೆಗಳನ್ನೆಲ್ಲ ನಾನು ಆಲ್ರೆಡಿ ಕೇಳಿಬಿಟ್ಟಿದ್ದೀನಿ. ಹಾಗಾಗಿ ಈ ಪೂಜೆ ಬಗ್ಗೆ ನನಗೊಂದು ಕ್ಲಾರಿಟಿ ಸಿಕ್ಕಿರೋದು. ಹಾಗಿದ್ರೆ ಒಂದೊಂದನ್ನೇ ಸ್ಟಾರ್ಟ್ ಮಾಡ್ತೀನಿ ಇವಾಗ ಪೂಜೆ ಬಗ್ಗೆ ಕಂಪ್ಲೀಟ್ ಆಗಿ. ಸೊ ಫ್ರೆಂಡ್ಸ್, ಇದನ್ನು ನಾವು ಏನು ದಾರಿದ್ರ್ಯ ದೇವತೆ ಪೂಜೆ ಅಂತೀವಿ, ಹಾಗೆ ಜ್ಯೇಷ್ಠ ಲಕ್ಷ್ಮಿ ಪೂಜೆ ಅಂತ ಕೂಡ ಕರಿತೀವಿ. ಇದನ್ನ ಯಾಕೆ ಮಾಡ್ತಾರೆ ಅಂತಂದರೆ ಮನೇಲಿ ಒಳಿತಿಗಾಗಿ, ಹಾಗೆ ಲಾಸ್ ಆಗದೆ ನಾವು ಕೂಡ ಸ್ವಲ್ಪ ಉದ್ಧಾರ ಆಗಬೇಕು, ಚೆನ್ನಾಗಬೇಕು ಅಂದ್ಕೊಂಡ್ರವ್ರು ಮಾಡ್ಬೋದು. ಯಾವಾಗ ಮಾಡಬೇಕಂತ ಕೂಡ ಹೇಳಿದ್ದೀನಿ. ಫ್ರೆಂಡ್ಸ್, ಇವತ್ತು ಬೆಳಗ್ಗೆನೇ ಎದ್ದು ನಾನು ಸ್ನಾನ ಮಾಡಿದ್ದೀನಿ, ಹಾಗೆ ಜಯಂತ್ ಕೂಡ ಹಾಗೆ ಒಂದೆರಡು ಚೊಂಬು ನೀರು ಹಾಕೊಂಬಂದಿದ್ದಾರೆ. ಯಾಕಂದರೆ ಮತ್ತೆ ಇನ್ನೊಂದ್ಸರಿ ಸ್ನಾನ ಮಾಡಬೇಕು ಅಂತ ಹೇಳಿದ್ದಕ್ಕೆ. ಮನೆಯೆಲ್ಲ ಕಸ ಹೊಡೆದು ನೆಲ ಒರೆಸಿ ಪಾತ್ರೆ ಎಲ್ಲ ಕ್ಲೀನ್ ಆಗಿದೆ. ಇವಾಗ ಯಾವ ಜಾಗದಲ್ಲಿ ನಾವು ಯಾವ ಜಾಗದಲ್ಲಾದ್ರೂ ಮಾಡ್ಬೋದು, ಮನೇಲಿ ಒಂದು ಮೂಲೆಯಲ್ಲಿ ಮಾಡ್ಕೊಂಡ್ರೆ ಆಯಿತು. ಸೊ ನಾನಿಲ್ಲಿ ಬಾಗಿಲ ಹತ್ರ ಮಾಡ್ಕೊತಾ ಇದ್ದೀನಿ, ಯಾಕಂದರೆ ಕಸನ ಇದಕ್ಕಿಂತ ಇನ್ನೊಂದು ಸ್ವಲ್ಪ ಮುಂದೆ ನಾವು ಏನು ಒಟ್ಟು ಮಾಡ್ತಿರ್ತೀವಿ ಹಾಗೆ. ಸೊ ಕಸ ಹೋಗುವಂಥ ಜಾಗದಲ್ಲಿ ಮಾಡಿದ್ರೆ ಒಳ್ಳೆಯದು ಅಂತ ಹೇಳ್ತಾರೆ ಕೆಲವೊಬ್ಬರು. ಸೊ ಆದರೆ ಗಲೀಜಿರಬಾರ್ದು, ನೀಟಾಗಿ ಒರೆಸ್ಕೊಂಡದಾದ್ಮೇಲೆ ಇವಾಗ ಒಂದು ಬಟ್ಟೆಯನ್ನು ನಾನು ಹಾಸ್ಕೊಂಡಿದ್ದೀನಿ. ಆದಷ್ಟು ಆ ಬಟ್ಟೆ ಕೆಂಪು ಬಟ್ಟೆ ಆಗಿರಬೇಕು. ಆ ಕೆಂಪು ಬಟ್ಟೆನ ಹಾಸಿ ಅದರಲ್ಲಿ ಒಂದು ತಟ್ಟೆಯಲ್ಲಿ ನಾನು ಅರಿಶಿನ ಕುಂಕುಮ ಸರಿ ಪ್ರಮಾಣದಲ್ಲಿ ತಗೊಂಡು ಉಂಡೆ ಥರ ಮಾಡ್ಕೊಂಡಿದ್ದೀನಿ. ಸೊ ಉಂಡೆ ರೀತಿ ಮಾಡಿಕೊಂಡು ನಾವು ಹೆಂಗೆ ಇವಾಗ ಅರಿಶಿಣದಲ್ಲಿ ಗಣೇಶನ ಮೂರ್ತಿ ಮಾಡ್ತೀವೋ ಸೊ ಆ ರೀತಿಯಾಗಿ ಮೂರ್ತಿಯನ್ನು ರೆಡಿ ಮಾಡ್ಕೋಬೇಕು. ಸೊ ಅದನ್ನೇ ನಾವು ಜ್ಯೇಷ್ಠ ದೇವಿ ಅಂತ ಕೂಡ ಕರಿತೀವಿ. ಯಾವುದೇ ಒಂದು ಪೂಜೆ ಮಾಡುವಾಗ ನಾನೇನು ಮಾಡ್ತೀನಿ, ನಾನು ಯಾವುದನ್ನ ಮಸ್ಟ್ ಆ್ಯಂಡ್ should follow ಮಾಡ್ತೀನಿ ಅಂದರೆ ನೋಟ್ ಡೌನ್ ಮಾಡ್ಕೊಳ್ಳೋದು. ಸೊ ಹಿಂದಿನ ದಿನ ಮುಂಚೆನೇ ಇದ್ರ ವಿಧಾನ ಎಲ್ಲ ಬರ್ಕೊತೀನಿ, ಅದು ಎಷ್ಟೇ ನೆನಪಿರಲಿ ಬರ್ಕೊತೀನಿ. ಹಾಗೆ ವಸ್ತುಗಳು ಏನೇನೆಲ್ಲ ಬೇಕು ಅನ್ನೋದು ಕೂಡ ಸೈಡಿಗೆ ಬರ್ಕೊಂಡಿರ್ತೀನಿ. ಯಾಕಂದರೆ ಪೂಜೆ ಮಾಡುವಾಗ ನಮ್ಗೆ ಯಾವುದೇ ರೀತಿಯಾಗಿ ಮಿಸ್ ಆಗಲ್ಲ. ಎಷ್ಟೇ ಪರ್ಫೆಕ್ಟ್ ಇದ್ದೀವಿ ಅಂತಂದ್ರೂ ಕೆಲವೊಮ್ಮೆ ನಾವು ತಪ್ಪುಗಳನ್ನ ಮಾಡ್ತಾ ಇರ್ತೀವಿ. ಆ ತಪ್ಪುಗಳಾದಾಗ ಸುಮ್ಮನೆ ಮನಸ್ಥಿತಿ ಕೆಡಿಸ್ಕೊಳ್ಳೋದಕ್ಕಿಂತ ಒಂದ್ಸರಿ ಬರೆದಿಟ್ಕೊಂಡ್ಬಿಟ್ರೆ ನೀಟಾಗಿ ಅದು ನಮ್ಮ ಪಕ್ಕದಲ್ಲೇ ಇದ್ಬಿಟ್ರೆ ಮುಗೀತು. ನೋಡ್ಕೊತ ನೋಡ್ಕೊತ ನಿಧಾನವಾಗಿ ಪ್ರತಿಯೊಂದನ್ನು ಫಾಲೋ ಮಾಡ್ತಾ ಹೋಗ್ಬೋದು. ಹಾಗೆ ಈಗ ಇಷ್ಟದೇವಿನ ರೆಡಿ ಮಾಡ್ಕೊತಾನೆ ನನ್ನ ಸುತ್ತಮುತ್ತಲು ನಾನು ಏನೆಲ್ಲ ಇಟ್ಕೊಂಡಿದ್ದೀನಿ ಅಂದರೆ ಈ ಪೂಜೆಗೆ ಏನೇನೆಲ್ಲ ವಸ್ತುಗಳು ಬೇಕೋ ಅದನ್ನೆಲ್ಲದೂ ಕೂಡ ಇಟ್ಕೊಂಡಿದ್ದೀನಿ. ಹಾಗೆ ಇವಾಗ ನೋಡಿ ಮೂರ್ತಿ ಕೂಡ ರೆಡಿ ಮಾಡಿದ್ದಾಯಿತು. ಪೂಜೆಗೆ ಮೇಯ್ನಾಗಿ ನಾವು ಆ ದೇವ್ರನ್ನ ಕೂರಿಸೋದಕ್ಕೆ ಅಡಿಕೆ ತಟ್ಟೆನ ಯೂಸ್ ಮಾಡ್ತೀವಿ. ಹಾಗಾಗಿ ಅಡಿಕೆ ತಟ್ಟೆ ತರಿಸಿದ್ದೀನಿ. ಹಾಗೆ ಹೊಸ 2 ಮಣ್ಣಿನ ದೀಪಗಳು ತರಿಸಿದ್ದೀನಿ. ಅದರಲ್ಲಿ 2 ಬತ್ತಿಗಳನ್ನ ಹಾಕಬಾರ್ದು, ಒಂದೊಂದೇ ಬತ್ತಿ ಹಾಕಬೇಕು. ಒಂದೊಂದೇ ಬತ್ತಿ ಹಾಕಿದ್ರೂ ಎಣ್ಣೆ ಎಷ್ಟು ಹಾಕಿರಬೇಕು ಅಂದರೆ ನಾವು ಈ ಪೂಜೆನ ಮುಗಿಸಿ ಪ್ರಸಾದ ತಗೊಂಡು ಎದ್ದೇಳೋದ್ರೊಳಗಡೆ ಆ ದೀಪ ನಂದಿ ಹೋಗಿರಬೇಕು, ಅಂದರೆ ಆರಿರಬೇಕು, ಅದ್ರ ಪಾಡಿಗೆ ಅದ್ರ ಆರಿರಬೇಕು. ಅಷ್ಟು ಒಂದೇ ಒಂದು ಸಣ್ಣ ಸ್ಪೂನಷ್ಟು ಸ್ವಲ್ಪ ಬೆಳಗಿದ್ರೆ ಸಾಕು ದೀಪ. ಸೊ ಅಷ್ಟೇ ಅಷ್ಟು ಎಣ್ಣೆ ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಈ ಪೂಜೆಗೆ ನಾವು ಏನೇ ತಂದರೂ ಕೂಡ ಸಪ್ರೇಟಾಗಿ ತರಬೇಕು. 3 ಎಲೆ ಮತ್ತು ಹಾಗೆ ನೋಡಿ ಯಾವ ರೀತಿ ಕೂರಿಸಿದ್ದೀನೋ ಆ ಕಳಸದ ಮೇಲೇ ಆ ತಾಯಿನ ಕೂರಿಸ್ಬೇಕು. ಹಾಗೆ ನಾನು ಹೇಳಿದ್ನಲ್ಲ, ಈ ಪೂಜೆಗೆ ಏನೇನೆಲ್ಲ ಬೇಕು ಅದನ್ನು ಒಂದು ಚೀಟಿಲಿ ಬರ್ಕೊಂಡೋಗಿ ಸಪ್ರೇಟಾಗಿ ಇಷ್ಟಿಷ್ಟೇ ತರಬೇಕು. 5 ರೂಪಾಯಿ ಊದಿನ ಕಡ್ಡಿ, 1 ರೂಪಾಯಿ ಕರ್ಪೂರ, ಸೊ ಹೀಗೆ ತಂದು ಅದನ್ನು ಸಪ್ರೇಟಾಗಿ ಇಟ್ಕೋಬೇಕು. ಮತ್ತು ನಾವು ನಾರ್ಮಲಿ ಯೂಸ್ ಮಾಡುವಂಥ ಪೂಜೆ ವಸ್ತುಗಳ ಜೊತೆ ಸೇರಿಸುವಂಥ ಅಗತ್ಯ ಇರಲ್ಲ.
ಮನೇಲಿರುವಂಥ ಅರಿಶಿನ ಕುಂಕುಮವನ್ನೇ ಆ ದೇವ್ರಿಗೆ ಅಂತೇಳಿ ಒಂದೆರಡೆರಡು ಚಿಟಿಕೆಯಷ್ಟು ನಾನು ಸೈಡಿಗೆ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಚಿಕ್ಕ ಬಟ್ಲಲ್ಲಿ ಅಕ್ಷತೆ ಕಾಳನ್ನು ಕೂಡ ಸಪ್ರೇಟಾಗಿ ಈ ದೇವ್ರಿಗಂತಲೇ ತೆಗೆದು ಇಟ್ಟಿರುವಂಥದ್ದು. ಸೊ ಇವಾಗ ಸ್ಟಾರ್ಟಿಂಗ್ ನಾನು ಏನು ಮಾಡ್ತಿದ್ದೀನಿ ಅಂದರೆ ಎಲೆ ಕೂರಿಸಿದ್ದಾಯಿತು, ಎಲೆ ಮೇಲೆ ದೇವ್ರನ್ನು ಕೂರಿಸಿದ್ದಾಯಿತು. ಹಾಗೆ ಅದಕ್ಕೆ ಅರಿಶಿನ ಕುಂಕುಮ ಮತ್ತು ಅಕ್ಷತೆ ಕಾಳನ್ನ ಅರ್ಪಿಸಿ ಮತ್ತು ಬಾಳೆಹಣ್ಣು ಇಡ್ತಾ ಇದ್ದೀನಿ. ಬಾಳೆಹಣ್ಣು ಇಟ್ಟಿದ ಮೇಲೆ ಮತ್ತು ನಾನು ಏನೇನೆಲ್ಲ ಜೋಡಿಸ್ಕೊಂಡಿದ್ದೀನೋ ಸೊ ಅದನ್ನು ಇಡಬೇಕು. ಹಾಗೆ ಕಾಯಿ ಇಡಬೇಕು. ಜ್ಯೇಷ್ಠ ದೇವಿಗೆ ನಾವು ಪೂಜೆ ಮಾಡೋದಾಯಿತು ಅಂತಂದರೆ ಚೆಂಡು ಹೂವನ್ನು ಇಟ್ಟು ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು, ಪ್ರತಿಫಲ ಸಿಗುತ್ತೆ ಅಂತ ಹೇಳ್ತಾರೆ. ನನ್ನ ಪುಣ್ಯಕ್ಕೆ ಇವತ್ತು ಚೆಂಡು ಹೂ ಸಿಕ್ಕಿದೆ ನನಗೆ. ಹಾಗಾಗಿ ಒಂದು ಚಿಕ್ಕ ಮಾಲೆನ ಅರ್ಪಿಸಿ ಹಾಗೆ ಒಂದೆರಡು ಆ ಕಡೆ ಈ ಕಡೆ ಗುಲಾಬಿ ಹೂವನ್ನು ಇಟ್ಟಿದ್ದೀನಿ. ಆ್ಯಂಡ್ ಜೊತೆಲಿ ಒಂದೇ ಒಂದು ಶಾವಂತಿಗೆ ಹೂವನ್ನು ತಲೆ ಮೇಲೆ ಇಟ್ಟಿದ್ದೀನಿ. ತಲೆ ಮೇಲೆ ಯಾಕೆ ಇಡಬೇಕು ಅಂದರೆ ನಾವು ಈ ದೇವಿನ ಇಳಿಸೋವಾಗ ತಲೆ ಮೇಲೆ ತುಂಬ ಇಂಪಾರ್ಟೆಂಟ್ ಇಳಿಸೋದು. ಸೊ ನಾನು ಹೇಳ್ತಾ ಹೋಗ್ತೀನಿ ಅದನ್ನು. ಸೊ ನೋಡ್ತಿದ್ದೀರಲ್ಲ, ಆ ಕಡೆ ಈ ಕಡೆ ಒಂದು ಚಿಕ್ಕದೆರಡು ದೀಪಗಳು ಇಟ್ಟಾದಮೇಲೆ ಮತ್ತು ಇವತ್ತು ನಾನು ನೈವೇದ್ಯಕ್ಕೆ ಏನು ಮಾಡ್ಕೊಂಡಿದ್ದೀನಿ ಅಂದರೆ ಕಂಪಲ್ಸರಿ ನಾವು ಪುಳಿಯೋಗರೆ ಮತ್ತು ಕೋಸಂಬರಿಯನ್ನೇ ಮಾಡ್ಕೋಬೇಕು. ಸೊ ಪುಳಿಯೋಗರೆ ಮನೇಲಿ ಎಷ್ಟು ಜನ ಇರ್ತೀವಿ ನೋಡಿಕೊಂಡು ಅಷ್ಟನ್ನು ಮಾಡ್ಕೋಬೇಕು. ಈ ದೇವ್ರಿಗೆ ಮಾಡ್ತಾ ಇರುವಂಥದ್ದು ಯಾವುದು ಮಿಕ್ಕೋ ಹಾಗಿಲ್ಲ, ಹಾಗೆ ತೆಗೆದಿಡೋ ಹಾಗಿಲ್ಲ. ಮತ್ತು ಜೊತೇಲಿ ದೇವರು ಹೋಗೋವಾಗ ಅದನ್ನು ಕೂಡ ಸ್ವಚ್ಛ ಮಾಡ್ಕೊಂಬಿಡ್ಬೇಕು. ಸೊ ಇದೆಲ್ಲ ನೀತಿ ನಿಯಮಗಳಿದೆ. ಹಾಗೆ ನೀವು ಸೈಡಿಗೆ ನೋಡ್ತಾ ಇದ್ದೀರಿ, ನಾನು ಕೆಲವೊಂದಷ್ಟು ನೋಟ್ ಡೌನ್ ಕೂಡ ಮಾಡಿಟ್ಕೊಂಡಿರ್ತೀನಿ, ಯಾವುದು ಮಿಸ್ ಆಗದೇ ಇರೋ ರೀತಿಯಾಗಿ ನಡೆಸ್ಕೊಂಡು ಹೋಗೋಣ. ನಾವು ಮಾಡುವಂಥ ಕೋಸಂಬರಿ ಏನಾಗಿರ್ಬೇಕಂದ್ರೆ ತುಂಬ ಹುಳಿಯಾಗಿರಬೇಕು. ಹೆಸರುಬೇಳೆ, ಕ್ಯಾರೆಟ್ ಮತ್ತು ಸೌತೆಕಾಯಿ ಹಾಕಿ ಮಾಡಿರೋದು. ಹಾಗೆ ಈ ದೇವರಿಗೆ 2 ಉಡಿಗಳನ್ನ ರೆಡಿ ಮಾಡ್ತಾ ಇರೋದು. ಆ ಉಡಿಲಿ ಏನಿಲ್ಲ ಫ್ರೆಂಡ್ಸ್, ಒಂದೇ ಒಂದು ಎಲೆ ಒಂದು ಅಡಿಕೆ. ಸೊ ಈ ಥರ 2 ಉಡಿಗಳನ್ನ ಇಟ್ಟರೆ ಆಯಿತು. ಹಾಗೆ ನಿಮ್ಮ ಮನೇಲಿ ಯಾರಾದರೂ ಹೆಣ್ಮಕ್ಳಿದ್ದಾರೆ ಅಂತಂದರೆ ಆ ಉಡಿನ ಅವ್ರಿಗೆ ಕೊಡ್ಬೋದು. ಬಟ್ ನನಗಿಲ್ಲಿ ಇವತ್ತು ಸೊ ನಮ್ಮ ಅಕ್ಕ, ನಮ್ಮ ಅಮ್ಮ ಪ್ರತಿಯೊಬ್ಬರು ಕೂಡ ಊರಿಗೆ ಹೋಗಿದ್ದಾರೆ. ಹಾಗಾಗಿ ನಾನು ಏನು ಮಾಡಿದ್ದೀನಿ ಅಂದರೆ, ನಾನು ಜಯಂತ್ ಅಷ್ಟೇ ಈ ಪೂಜೆನ ನಡೆಸ್ತಾ ಇರೋದು. ಸೊ ನಮ್ಮಿಬ್ಬರಿಗೆ ಎಷ್ಟು ಸಾಕಾಗುತ್ತೆ ಅಷ್ಟೇ ಪುಳಿಯೋಗರೆ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಕೋಸಂಬರಿ ಜಾಸ್ತಿನೇ ಮಾಡಿದ್ದೀನಿ, ಕೋಸಂಬರಿ ಜಾಸ್ತಿ ಇರಬೇಕು ಅನ್ನೋ ಕಾರಣಕ್ಕೆ. ಹಾಗೆ ಊದಿನ ಕಡ್ಡಿ ನೋಡಿ 5 ರೂಪಾಯಿ ತರಿಸಿದ್ದೀನಿ. ಹಾಗೆ ನಾನು ಹಚ್ಚೋದು ಕೂಡ ಎರಡೇ ಎರಡೇ ಊದಿನ ಕಡ್ಡಿ ಹಚ್ಚಿದರೆ ಸಾಕು. ಈ ದೇವರಿಗೆ ಜಾಸ್ತಿ ದೀಪ ಧೂಪ ಇವು ಯಾವುದೂ ಆಗ್ಬರಲ್ಲ. ಹಾಗಾಗಿ ತುಂಬ ಸಿಂಪಲಾಗಿ ನಡೆಸ್ಕೊಂಡು ಹೋಗಬೇಕು. ಈಗ 2 ಊದಿನ ಕಡ್ಡಿ ಹಚ್ತಾ ಇದ್ದೀನಿ. 2 ಊದಿನ ಕಡ್ಡಿ ಹಚ್ಚಿದ ಮೇಲೆ ಆ ದೇವರಿಗೆ ಹೇಗೆ ಬೇಡ್ಕೋಬೇಕು ಅಂತಂದರೆ, ನಾವು ಇಲ್ಲಿವರೆಗೂ ಏನೇನೆಲ್ಲ ಕಳ್ಕೊಂಡಿದ್ದೀವಿ, ಏನೇನೆಲ್ಲ ಶಾಪವನ್ನು ಅನುಭವಿಸ್ತಾ ಇದ್ದೀವಿ, ಯಾವ ನೋವು ಅನುಭವಿಸ್ತಾ ಇದ್ದೀವಿ, ಹಾಗೆ ನಮ್ಮ ಮನೇಲಿ ಎಷ್ಟು ಕೆಡಕು ಮಾಡಿದಾಳೆ ಈ ತಾಯಿ. ಸೊ ಇದನ್ನು ಪ್ರತಿಯೊಂದು ನೆನೆಸ್ಕೊತ ನೆನೆಸ್ಕೊತ ನಮ್ಮನ್ನು ಬಿಟ್ಟು ಹೋಗು. ಸೊ ನಮಗೆ ಒಂದು ಒಳ್ಳೆಯ ಸುಖ ಶಾಂತಿಯನ್ನು ನೀಡೋದಕ್ಕೆ ನಿಮ್ಮ ಅಕ್ಕ ತಂಗಿಯರು ಬರ್ತಾರೆ, ಅವ್ರಿಗೆ ಜಾಗ ಮಾಡಿಕೊಡು ಅಂತ ಹೇಳಿ ಬೇಡಿಕೊಂಡು ಈ ತಾಯಿನ ಕಳಿಸ್ಬೇಕು. 2 ಊದಿನ ಕಡ್ಡಿ ಹಚ್ಚಿ ಮನೇಲಿ ನಾನು ಹಾಗೆ ನಾವು ಯಾರು ಇರ್ತೀವೋ, ಇವತ್ತು ಪ್ರೆಸೆಂಟ್ ನಾನು ನನ್ನ ಗಂಡ ಇದ್ದೀವಿ, ಇಬ್ಬರು ಕೂಡ ಬೇಡಿಕೊಂಡು ದೇವರಿಗೆ ದೀಪ ಮತ್ತು ಈ ಊದಿನ ಕಡ್ಡಿಯಿಂದ ಬೆಳಿಗ್ಗೆ ಪೂಜೆ ಮಾಡ್ಕೊತಾ ಇದ್ದೀವಿ. ಈ ಪೂಜೆನ ಬೆಳಗ್ಗೆ ಸುಮಾರು ಒಂದು 10ರಿಂದ 11 ಗಂಟೆ ಒಳಗಡೆ ಮಾಡಿಕೊಂಡ್ರೆ ಮತ್ತು ನಾವು ಸಂಜೆ ಟೈಮಿಂಗ್ಸಲ್ಲಿ ಈ ತಾಯಿನ ಕಳಿಸಿ ಬಂದಿರ್ತೀವಲ್ಲ, ಅವ್ರ ತಂಗಿಗೋಸ್ಕರ ನಾವು ಪೂಜೆ ಮಾಡ್ತೀವಿ, ಅಂದರೆ ಲಕ್ಷ್ಮೀ ದೇವಿ ಪೂಜೆ ಮಾಡ್ತೀವಿ. ಸೊ ಎಷ್ಟು ಚೆನ್ನಾಗಿ ಮಾಡ್ತೀವೋ ಅಷ್ಟು ಒಳ್ಳೆಯದಾಗುತ್ತೆ. ಹಾಗೆ ನಾನು ಈ ವಿಡಿಯೋ ಮುಗಿದಾದ್ಮೇಲೆ ಮತ್ತೆ ಲಕ್ಷ್ಮೀ ದೇವಿ ಪೂಜೆ ಆ್ಯಸ್ ಅ ಲಾಗ್ ಆಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಹೋಗ್ತೀನಿ. ಆ್ಯಂಡ್ ಏನಂತಂದರೆ, ಇವಾಗ ಈ ತೆಂಗಿನಕಾಯಿಗೆ ಒಂದು ಸ್ವಲ್ಪ ಅರಿಶಿನ ಮತ್ತು ಕುಂಕುಮ ಹಚ್ಕೊಂಡು ಒಂದು 3 ಸರಿ ಆ ತಾಯಿಗೆ ಎಳೆ ತೆಗೆದು ಇದನ್ನು ಒಡ್ಕೊಂಡು ಬಂದು ಜುಟ್ಟಿರುವಂಥದ್ದನ್ನು ಬಲಗಡೆ ಇಟ್ಟು, ಸೊ ಸಣ್ಣ ಕಾಯಿ ಇರುತ್ತಲ್ಲ ಸಣ್ಣ ಪೀಸು, ಸೊ ಅದನ್ನು ಎಡಗಡೆ ಇಟ್ಟು ಇಟ್ಕೋಬೇಕು.
ಹಾಗೆ ಕಾಯಿ ಒಡೆದಾದ್ಮೇಲೆ ಒಂದೇ ಒಂದು ಕರ್ಪೂರವನ್ನು ನಾವು ಹಚ್ಕೊಂಡು ಮಹಾಮಂಗಳಾರತಿ ರೀತಿ ಮಂಗಳಾರತಿ ಮಾಡಿ ಅದಾಗಿ ಸ್ವಲ್ಪ ಹೊತ್ತು ಸಂಕಲ್ಪ ಮಾಡ್ಕೋಬೇಕು. ಸೊ ಆಲ್ಮೋಸ್ಟ್ ಈ ಪೂಜೆ ಅನ್ನೋದು ಒಂದು 15ರಿಂದ 20 ನಿಮಿಷದೊಳಗೆ ಮುಗ್ದೋಗಬೇಕು. ಎಷ್ಟು ಬೇಗ ಮುಗಿಯುತ್ತೋ ಅಷ್ಟು ಚೆನ್ನಾಗಿ. ಹಾಗೆ ದೀಪನ ಹೇಳಿದ್ನಲ್ಲ, ನಾವಾಗಿ ನಾವೇ ನಂದಿಸೋಕ್ಕಿಂತ ಅದಾಗದೇ ಆರಬೇಕು. ಸೊ ಆ ರೀತಿಯಾಗಿ ಎಣ್ಣೆ ಹಾಕೊಂಡು ಇಟ್ಕೋಬೇಕು. ಸೊ ನಾನಿವಾಗ ಮಂಗಳಾರತಿ ಆಯಿತು. ಮಂಗಳಾರತಿ ಆಗಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಚೆನ್ನಾಗಿ ಬೇಡ್ಕೊಂಡೆ. ಅದಾದಮೇಲೆ ಸಣ್ಣ ಪೀಸ್, ಅಂದರೆ ನಾವಿರೋದು ಇಬ್ಬರೇ ಅಲ್ವಾ, ಮನೇಲಿ ತುಂಬ ಜನ ಇದ್ದಾರೆ ಅಂತಂದರೆ ದೊಡ್ಡ ಪೀಸ್ನೇ ತೊಗೊಂಡು ತುರ್ಕೋಬೋದಾಗಿತ್ತು. ಬಟ್ ಸಣ್ಣ ಪೀಸ್ನೇ ತೊಗೊಂಡು ತುರಿದು ಇವಾಗ ಆ ಕೋಸಂಬರಿಗೆ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಹಾಗೆ ಈ ದೇವತೆಗೆ ಹುಳಿ ಮತ್ತು ಖಾರ ಮತ್ತು ಕೊಳ್ತಿರುವಂಥದ್ದು ಇದೆಲ್ಲ ತುಂಬ ಇಷ್ಟ ಆಗುತ್ತೆ. ಹಾಗೆ ನೈವೇದ್ಯಕ್ಕೆ ಅಂದರೆ ಪುಳಿಯೋಗರೆ ಮತ್ತು ಕೋಸಂಬರಿ ಅಂದರೆ ಇಷ್ಟ. ಅದರಲ್ಲೂ ಕೋಸಂಬರಿಯಲ್ಲಿ
ಈ ತೆಂಗಿನಕಾಯಿ ತುರಿಯನ್ನು ಹಾಕ್ತೀವಲ್ಲ, ಆ ಕೋಸಂಬರಿ ಅಂದರೆ ಇನ್ನೂ ಇಷ್ಟ ಅಂತೆ. ಸೊ ಹಾಗಾಗಿ ಕೋಸಂಬರಿ ತುರಿನ ಹಾಕಿ ಲಾಸ್ಟಿಗೆ ಕಲಸಿ ಅದಾದಮೇಲೆ ನಾನು ಮತ್ತೆ ಸ್ವಲ್ಪ ಹೊತ್ತು ಇಟ್ಟು ಆ ತಾಯಿಗೆ ನೈವೇದ್ಯ ರೀತಿಯಾಗಿ ಅರ್ಪಿಸಿ then ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಪ್ರಸಾದ ತಿನ್ನುವಂಥದ್ದು. ಹಾಗೆ ಈ ತಾಯಿಗೆ ನಾವೇನು ಮಾಡಿರ್ತೀವಲ್ಲ ಆ ಪ್ರಸಾದನ ಮನೇಲಿ ಎಷ್ಟು ಜನ ಇರ್ತೀವೋ ಅಷ್ಟು ಜನನೂ ಸಂಪೂರ್ಣವಾಗಿ ತಿನ್ನಬೇಕು. ನಮ್ಗೆ ಎಲ್ಲಿವರೆಗೂ ತೇಗು ಬರುತ್ತೋ ಅಲ್ಲಿವರೆಗೂ ತಿನ್ನಬೇಕು. ಮನೇಲಿ ಎಷ್ಟು ಜನ ಇರ್ತಾರೋ ಅಷ್ಟು ಜನನೂ ಸೊ ಅಷ್ಟೇ ಮಾಡ್ಕೊಂಡಿರ್ಬೇಕು, ಮತ್ತೆ ಉಳ್ಸೋದಕ್ಕೆ ಹೋಗಬಾರ್ದು. ಉಳಿದ್ರೆ ಅದನ್ನು ಕೂಡ ಆ ದೇವ್ರ ಜೊತೆನೇ ಕೊಟ್ಟು ಕಳಿಸ್ಬೇಕು. ನಾನು ನನ್ನ ಗಂಡ ಇಬ್ಬರು ಕೂಡ ಊಟ ಮಾಡಿದ್ದಾಯಿತು. ಊಟ ಮಾಡಿದ್ರೂ ಕೂಡ ಇಷ್ಟು ಉಳಿದಿದೆ, ಅದನ್ನು ಸಪ್ರೇಟಿಗೆ ಬಾಕ್ಸಿಗೆ ಹಾಕಿ ಕೊಟ್ಟು ಕಳಿಸ್ತಾ ಇದ್ದೀನಿ. ಹಾಗೆ ಈ ದೇವ್ರ ವಿಸರ್ಜನೆ ತುಂಬ ಇಂಪಾರ್ಟೆಂಟ್ ಫ್ರೆಂಡ್ಸ್. ಏನಂತಂದರೆ ಈ ದೇವ್ರನ್ನ ನಾವು ಹರಿಯುವಂಥ ನೀರುಗಳಲ್ಲಿ ಬಿಟ್ಟರೆ ತುಂಬ ಒಳ್ಳೆಯದು. ಇಲ್ಲ ನಿಯರೆಸ್ಟ್ ಚಾನಲ್ ಇದೆ ಅಲ್ವಾ, ಸೊ ಅಲ್ಲಿ ಕೊಟ್ಟು ಕಳಿಸ್ತಾ ಇದ್ದೀನಿ ಪ್ರತಿಯೊಂದನ್ನು. ಅಂದರೆ ಇಲ್ಲಿವರೆಗೂ ನಾನು ಏನೇನೆಲ್ಲ ಯೂಸ್ ಮಾಡಿದೆ ಅದನ್ನು. ಸೊ ನೋಡಿ, ವಿಸರ್ಜನೆ ಮಾಡುವಂಥ ರೀತಿ ಇದು. 3 ಸರಿ ತಲೆ ಮೇಲಿರುವಂಥ ಹೂವನ್ನು ಆ ತಾಯಿ ಬಲಗಡೆಯಿಂದ ತೆಗೆದು ಕೆಳಗಡೆ ಮುಟ್ಟಿಸಿ ಅದು ವಿಸರ್ಜನೆ ಮಾಡ್ದಂಗೆ, ಅಂದರೆ ತೆಗೆದಂಗೆ. ಸೊ ಹಣ್ಣು, ಕಾಯಿ, ಎಲೆ ಅಡಿಕೆ, ಯಾರಾದರೂ ಮುತ್ತೈದೆಯರಿದ್ದರೆ ಈ ಎಲೆ ಅಡಿಕೆನ ಕೊಡ್ಬೋದಾಗಿತ್ತು, ಬಟ್ ಯಾರೂ ಇಲ್ಲ ಅಂತ ಅಂದ್ಕೊಂಡು ಅದನ್ನು ಕೂಡ ಕೊಟ್ಟು ಕಳಿಸ್ತಾ ಇದ್ದೀನಿ. ಕಾಯಿ ಮತ್ತು ದೀಪವನ್ನು ಕೂಡ ಕೊಟ್ಟು ಕಳಿಸ್ತಾ ಇದ್ದೀನಿ. ಅದಕ್ಕಂತಲೇ ಚಿಕ್ಕದಾಗಿರುವಂಥ ದೀಪವನ್ನು ತರಿಸಿದ್ದೆ. ಹೂವು ಮತ್ತು ಆ ಎಲೆ ಸಮೇತ ಆ ತಾಯಿನ ತೆಗೆದು ಇಡಬೇಕು. ಇದೇನು ನಾನು ಇವಾಗ ತೆಗೆದಿಕ್ತಾ ಇದ್ದೀನಲ್ಲ, ಆ ಉಂಡೆಯನ್ನು ಚೆನ್ನಾಗಿ ಒಂದು ನೀರಿನ ಬಟ್ಲಲ್ಲಿ ಕಲಸಿ, ಉಂಡೆ ಇಲ್ದಿರೋ ರೀತಿ ಸಂಪೂರ್ಣವಾಗಿ ಕಲಸಿ ಹರಿಯೋ ನೀರಲ್ಲಿ ಬಿಟ್ಟರೆ ಮಾತ್ರ ಈ ಪೂಜೆಗೆ ಪ್ರತಿಫಲ. ಅಥವಾ ನಮ್ಮ ಜಾಗಗಳಲ್ಲಿ ಹರಿಯೋ ನೀರಿಲ್ಲ ಅಂತಂದರೆ ಸೊ ಎಲ್ಲಾದರೂ ಒಂದು ಮನೆ ಹೊರಗಡೆ ಇದನ್ನು ಚೆಲ್ಬೋದು, ಅಥವಾ ಈ ಥರ ಎಲ್ಲಿ ನೀರು ಹರ್ಕೊಂಡು ಹೋಗ್ತಾ ಇರುತ್ತಲ್ಲ ಆ ಜಾಗದಲ್ಲಿ ಚೆಲ್ಬೋದು. ಅದು ಬಿಟ್ಟರೆ ಮನೆಯಲ್ಲೇ ಇಟ್ಕೊಳ್ಳೋ ರೀತಿಯಾಗಿ ಇಲ್ಲ. ಈವನ್ ಮನೆ ಮೇಲ್ಗಡೆ ಹೋಗಿ ಒಂದು ಬಕೆಟಲ್ಲಿ ಕಲಸಿ ನೀರು ಹೋಗುವಂಥ ಜಾಗ ಇರುತ್ತಲ್ಲ ಅಲ್ಲಿ ಕೂಡ ಹಾಕ್ಬೋದು. ಸೊ ಈ ರೀತಿಯಾಗಿ ಇದನ್ನೆಲ್ಲ ಕೂಡ ಪ್ಯಾಕ್ ಮಾಡಿಟ್ಟು ಕಳಿಸ್ತಾ ಇರೋದು. ಆ್ಯಂಡ್ ನೀವಿಲ್ಲಿ ನೋಡ್ತಾ ಇದ್ದೀರಿ ಕುಂಕುಮ ಮತ್ತು ಈ ತಟ್ಟೆಗಳು, ಎಲೆ ಏನೇ ಉಳಿದಿರಲಿ, ಈ ಪೂಜೆಗೆ ತಂದಿರುವಂಥದ್ದು ಏನೇ ಉಳಿದಿರಲಿ ಅದನ್ನು ಸಮೇತ ನಾವು ಕೊಟ್ಟು ಕಳಿಸ್ಬೇಕು. ಪ್ರತಿಯೊಂದನ್ನು ಪ್ಯಾಕ್ ಮಾಡಿ ಕೊಟ್ಟು ಕಳಿಸ್ತಾ ಇದ್ದೀನಿ. ಹಾಗೆ ಪ್ರಸಾದನ ಒಂದು ಬಾಕ್ಸಿಗೆ ಹಾಕಿ ಕೊಟ್ಟು ಕಳಿಸ್ತಾ ಇದ್ದೀನಿ. ಈ ತಾಯಿನ ಬಿಡೋದಕ್ಕೆ ನಾನು ಕೂಡ ಹೋಗಬೇಕಿತ್ತು, ಬಟ್ ಮನೇಲಿ ನಾನು ಮಿಂಚು ಅಷ್ಟೇ ಇದ್ದೀವಿ. ಹಾಗಾಗಿ ಜಯಂತ್ ಅಷ್ಟೇ ಹೋಗಿ ಇದನ್ನೆಲ್ಲ ವಿಸರ್ಜನೆ ಮಾಡಿ ಬರ್ತಾ ಇದ್ದಾರೆ. ಆ್ಯಂಡ್ ಅವರು ಕೂಡ ವಿಸರ್ಜನೆ ಮಾಡಿ ಅಲ್ಲೇ ಕೈ ಕಾಲುಗಳೆಲ್ಲ ತೊಳ್ಕೊಂಡು ಮನೆಗೆ ವಾಪಸ್ ಬರಬೇಕು. ಬಂದಾದಮೇಲೆ ಸ್ನಾನ ಮತ್ತು ಇನ್ನೊಂದು ಸರಿ ಮನೇನ ಶುದ್ಧ ಮಾಡಿಕೊಂಡು ಮತ್ತೆ ಹೊಸ್ದಾಗಿಂದ ಪೂಜೆ ಮಾಡೋ ರೀತಿ ಎಲ್ಲದೂ ಕೂಡ ಮಾಡ್ಕೋಬೇಕು. ಮನೆಯಲ್ಲಿ ಅಲ್ಲಲ್ಲಿ ಧೂಳಿತ್ತು ಅಂದರೆ, ಕಸ ಇತ್ತು ಅಂದರೆ, ಪಾತ್ರೆಗಳು ಹಾಗೆ ಬಿಟ್ಟಿದ್ದರೆ ಅದನ್ನೆಲ್ಲ ತೊಳ್ಕೊಂಡು ಮತ್ತು ಸಂಜೆ ಪೂಜೆಗೆ ರೆಡಿ ಮಾಡ್ಕೋಬೇಕು. ಬಟ್ಟೆ ನೀವೇನಾದರೂ ಹೊಸಾದು ಯೂಸ್ ಮಾಡಿದ್ದೀರಿ ಈ ಪೂಜೆಗೆ, ನಿಮ್ಗೇನಾದರೂ ನೀಡಿದೆ ಅಂತಂದರೆ ಅದನ್ನ ಇಟ್ಕೋಬೋದು, ಇಲ್ಲ ಅಂತಂದರೆ ಅದನ್ನು ಕೂಡ ಕೊಟ್ಟು ಕಳಿಸ್ಬೋದು. ಸೊ ನಾನಿಲ್ಲಿ ಏನು ಮಾಡ್ತಿದ್ದೀನಿ ಅಂದರೆ ಇದು ಹಳೆಯ ಬಟ್ಟೆ, ಹಾಗಾಗಿ ಅದನ್ನು ಕೊಟ್ಟು ಕಳಿಸ್ತಾ ಇದ್ದೀನಿ. ಏನೇನಿದನೋ ಅದನ್ನೆಲ್ಲ ಶುದ್ಧವಾಗಿ ಹೋಗಿಬಿಡಲಿ ಅಂತೇಳಿ. ಯಾಕಂದರೆ ಸಾಕಾಗಿಬಿಟ್ಟಿದೆ ಆಲ್ರೆಡಿ ಕಷ್ಟ, ಈ ನೋವು, ದುಃಖ, ಇದೆಲ್ಲ ಅವಮಾನಗಳು ಇದನ್ನೆಲ್ಲ ಅನುಭವಿಸಿ ಅನುಭವಿಸಿ ಸಾಕಾಗಿದೆ. ಹಾಗಾಗಿ ಸ್ವಲ್ಪ ನೆಮ್ಮದಿ ಬೇಕು ಅನ್ನೋ ಕಾರಣಕ್ಕೆ ಹಾಗೆ ಇವಾಗ ನಾನು ಪೂಜೆಗೆಲ್ಲ ಏನೇನೆಲ್ಲ ಯೂಸ್ ಮಾಡಿದ್ದೀನಲ್ಲ ಇದನ್ನೆಲ್ಲ ನಾನು ಕೂಡ ತೊಳ್ಕೊಳ್ಳುವಂಥದ್ದು ಕೆಲಸ ನಂದು ನೆಕ್ಸ್ಟ್ ಈಗ. ಫ್ರೆಂಡ್ಸ್, ಇತ್ತೀಚೆಗೆ ಈ ಪೂಜೆನ ತುಂಬ ಜನರು ಮಾಡ್ತಾರೆ, ಹಾಗೆ ಮಾಡಿ ಒಳ್ಳೆಯ ಒಂದು ಫಲಿತಾಂಶಗಳನ್ನ ಕೂಡ ಪಡ್ಕೊತಾ ಇದ್ದಾರೆ ಅಂತ ಹೇಳ್ಬೋದು. ನನಗೂ ಕೂಡ ಅಷ್ಟೇ. ಸೊ ಲಾಸ್ಟ್ ಟೈಮ್ ಮಾಡಿದ್ದಕ್ಕೂ ಇವಾಗ ಮಾಡಿದ್ದಕ್ಕೂ ತುಂಬ ಡಿಫ್ರೆನ್ಸ್ ಇದೆ ಆ್ಯಂಡ್ ತುಂಬ ಚೆನ್ನಾಗಿ ಅನಿಸಿದೆ. ಸಾಧ್ಯ ಆದರೆ ಮುಂದಿನ ಬರುವಂಥ ವರ್ಷಗಳಲ್ಲಿ ಇನ್ನೂ ಚೆನ್ನಾಗಿ ಗ್ರ್ಯಾಂಡಾಗಿ ಈ ತಾಯಿ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಗ್ರ್ಯಾಂಡಾಗಿ ಮೀನ್ಸ್ ಒಂದಷ್ಟು ಜನಕ್ಕೆ ಪ್ರಸಾದವನ್ನು ಕೊಡೋದಾಗಿರ್ಬೋದು, ಉಡಿ ತುಂಬೋದಾಗಿರ್ಬೋದು, ಈ ರೀತಿಯಾಗಿ ಮಾಡ್ಕೋಬೋದು. I hope ನಿಮಗೆ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಒಂದೇ ಒಂದು ಲೈಕ್ ಮಾಡಿ, ಮತ್ತು ನೆಕ್ಸ್ಟ್ ಒಂದು ಒಳ್ಳೆಯ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಹೀಗೆ ನೋಡ್ತಾರಿ, ಹೀಗೆ ಸಪೋರ್ಟ್ ಮಾಡ್ತೀರಿ. Thank you. Thanks for watching this video. Have a nice day. Take care. Bye bye.